ಎಲ್ರಿಗೂ ನಮಸ್ಕಾರ. ಇದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ. ಈ ದಿನ ಆರೋಗ್ಯಕರವಾದಂತಹ ಮನಸ್ಥಿತಿಯನ್ನು ಇಟ್ಟುಕೊಂಡು ಕರ್ನಾಟಕ ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಮಾಹಿತಿಯನ್ನು ಪಡೆಯಲು ಇಚ್ಛಿಸುವ ಸಾರ್ವಜನಿಕರಿಗೆ ಒಂದು ಮಾಹಿತಿ ಹಕ್ಕಿನಲ್ಲಿ ಹೇಗೆ ಅರ್ಜಿ ಹಾಕುವುದು ಎನ್ನುವ ಬಗ್ಗೆ ಒಂದು ಕಿರು ವಿಡಿಯೋವನ್ನು ಮಾಡಿದ್ದೇವೆ. ಮೊದಲಿಗೆ ಮಾಹಿತಿ ಹಕ್ಕು ಅಧಿನಿಯಮದ ಅರ್ಜಿಯನ್ನು ನಾವು ತೆಗೆದುಕೊಳ್ಳಬೇಕು. ಫಾರಂನ ಕಾಲಂ ಒಂದರಲ್ಲಿ ನಿಮ್ಮ ಹೆಸರನ್ನು ನಮೂದಿಸಬೇಕು. ನಂತರ ಕಾಲಂ ಎರಡರಲ್ಲಿ ನಿಮ್ಮ ಸಂಪೂರ್ಣ ವಿಳಾಸವನ್ನು ನೀವು ನಮೂದಿಸಬೇಕು. ನಂತರ ನಿಮಗೆ ಬೇಕಾಗಿರುವ ದಾಖಲೆಗಳ ಬಗ್ಗೆ ಸ್ವವಿವರವಾಗಿ ಒಂದು ಅಥವಾ ಎರಡು ಅಥವಾ ಮೂರು ಮಾಹಿತಿಯನ್ನು ಮಾತ್ರ ಕೇಳಿದರೆ ತುಂಬ ಒಳ್ಳೆಯದು. ಕಾರಣ ನಿಮಗೆ ಬೇಕಾಗಿರುವ ಮಾಹಿತಿಯ ವಿವರವನ್ನು ನಮೂದಿಸಬೇಕು. ಕಾಲಂ ನಂಬರ್ ನಾಲ್ಕರಲ್ಲಿ ನೀವು ಯಾವ ವರ್ಷದಿಂದ ಯಾವ ವರ್ಷದವರೆಗೆ ಮಾಹಿತಿಯನ್ನು ಕೇಳಲು ಇಚ್ಛಿಸುತ್ತೀರಿ, ಆ ವರ್ಷದ ಮಾಹಿತಿಯ ಬಗ್ಗೆ ನಮೂದಿಸಬೇಕು. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಹಾಗೆ. ಹಾಗೂ ನಿಮಗೆ ಯಾರಿಂದ ಮಾಹಿತಿ ಬೇಕಾಗಿದೆ ಅವರ ಅಧಿಕಾರ ಮತ್ತು ಕಚೇರಿಯ ವಿಳಾಸವನ್ನು ನೀವು ಕಾಲಂ ನಂಬರ್ ಐದರಲ್ಲಿ ನಮೂದಿಸಬೇಕು. ನಂತರ ಕಾಲಂ ನಂಬರ್ ಆರರಲ್ಲಿ ಕಡ್ಡಾಯವಾಗಿ ಇಂಡಿಯನ್ ಪೋಸ್ಟಲ್ ಆರ್ಡರನ್ನು ಹತ್ತು ರೂಪಾಯಿ ಮೊತ್ತದ ಆರ್ಡರನ್ನು ನೀವು ತೆಗೆದುಕೊಂಡು ಪೋಸ್ಟಲ್ ಆರ್ಡರ್ ನಂಬರನ್ನು ನಮೂದಿಸಬೇಕು. ಅದರ ಜೊತೆ ದಿನಾಂಕವನ್ನು ನಮೂದಿಸಬೇಕು. ನಂತರ ನಿಮ್ಮ ಸ್ಥಳ, ದಿನಾಂಕ ಹಾಗೂ ನಿಮ್ಮ ಸಹಿಯನ್ನು ಅರ್ಜಿಯ ಕೆಳಗಡೆ ಅರ್ಜಿದಾರರ ಸಹಿ ಎಂದು ಇರುತ್ತದೆ, ಅಲ್ಲಿ ಸಹಿ ಮಾಡಬೇಕು. ಇವೆಲ್ಲವೂ ಮುಗಿದ ನಂತರ ಕಡ್ಡಾಯವಾಗಿ ರಿಜಿಸ್ಟರ್ಡ್ ಪೋಸ್ಟ್ ಹಾಗೂ ಅಕ್ನಾಲಜ್ಮೆಂಟ್ ಕಾಪಿಯನ್ನು ಲಗತ್ತಿಸಿದರೆ ನಿಮಗೆ ನೀವು ಯಾವ ಇಲಾಖೆಗೆ ಮಾಹಿತಿಯನ್ನು ಕೇಳಿರುತ್ತೀರಿ ಆ ಇಲಾಖೆಯಿಂದ ಅವರು ಪತ್ರವನ್ನು ತೆಗೆದುಕೊಂಡ ನಂತರ ನಿಮಗೆ ನೀವು ಲಗತ್ತಿಸಿದ ಅಕ್ನಾಲಜ್ಮೆಂಟ್ ಕಾಪಿ ನಿಮಗೆ ಬಂದು ತಲುಪುತ್ತದೆ. ಆಗ ನಿಮಗೆ ನೀವು ಕೇಳಿರುವ ಮಾಹಿತಿಯನ್ನು ಕಚೇರಿಯ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ ಎನ್ನುವುದು ತಿಳಿಯುತ್ತದೆ. ನಮಸ್ಕಾರ.